ನೀವೇನಾದರೂ ಯೂಟ್ಯೂಬ್ನಲ್ಲಿ ವೇದಾಂತ ವಿಡಿಯೋಸ್ ಏನಾದರೂ ನೋಡ್ತಾ ಇದ್ದರೆ, ಫಾಲೋ ಮಾಡ್ತಾ ಇದ್ದರೆ, ನೀವು ಇವ್ರನ್ನ ಖಂಡಿತ ನೋಡಿರ್ತೀರ. ಇವ್ರ ಹೆಸರು ಸ್ವಾಮಿ ಸರ್ವಪ್ರಿಯಾನಂದ ಅಂತ. ಇವರು ರಾಮಕೃಷ್ಣ ಮಿಷನಲ್ಲಿ ಒಬ್ಬ ಸನ್ಯಾಸಿ ಆಗಿದ್ದಾರೆ. ಸದ್ಯಕ್ಕೆ ಇವರು ನ್ಯೂಯಾರ್ಕಲ್ಲಿರುವಂಥ ವೇದಾಂತ ಸೊಸೈಟಿ ಆಫ್ ನ್ಯೂಯಾರ್ಕಲ್ಲಿ ಇವರು ಹೆಡ್ ಆಗಿದ್ದಾರೆ. ಸ್ವಾಮಿ ಸರ್ವಪ್ರಿಯಾನಂದ ಅವರು ಒಮ್ಮೆ ಖಾನಾಪುರ್ IITಯಲ್ಲಿ ಉಪನಿಷತ್ ಬಗ್ಗೆ ಲೆಕ್ಚರ್ ಕೊಡುವಾಗ ಮಾಂಡುಕ್ಯ ಉಪನಿಷತ್ತಿನ 7ನೇ ಶ್ಲೋಕದ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾರೆ. ಎಕ್ಸ್ಪ್ಲೈನ್ ಮಾಡುವಾಗ ಹೇಳ್ತಾರೆ, ನಾನು ಪ್ರಪಂಚದ ವಿವಿಧ ಫಿಲಾಸಫಿಗಳನ್ನೆಲ್ಲ ಓದಿದ್ದೀನಿ, ಕೇಳಿದ್ದೀನಿ, ಬೇರೆ ಬೇರೆ ಮಹಾನ್ ವ್ಯಕ್ತಿಗಳು ಫಿಲಾಸಫಿಕಲಿ ಏನೇನು ಹೇಳಿದ್ದಾರೆ ಅನ್ನೋದೆಲ್ಲ ನಾನು ಕೇಳಿದ್ದೀನಿ. ಆದರೆ ಮಾಂಡೂಕ್ಯ ಉಪನಿಷತ್ತಿನ 7ನೇ ಶ್ಲೋಕ ಏನು ಹೇಳುತ್ತೆ ಪ್ರಪಂಚದ ರಿಯಾಲಿಟಿ ಬಗ್ಗೆ, ಅಂತಹ ಒಂದು ಡೈರೆಕ್ಟ್ ಆನ್ಸರನ್ನು ಪ್ರಪಂಚದ ಯಾವ ಧರ್ಮ ಗ್ರಂಥಗಳು ಹೇಳಿರೋದು ನನ್ನ ಗಮನಕ್ಕೆ ಬಂದೇ ಇಲ್ಲ ಅಂತ ಅವರು ಹೇಳ್ತಾರೆ. ನೀವು ಯೂಟ್ಯೂಬ್ನಲ್ಲಿ ಸ್ವಾಮಿ ಸರ್ವಪ್ರಿಯಾನಂದ ಅವರ ಲೆಕ್ಚರ್ who am I ಅಂತ ನೀವು ಟೈಪ್ ಮಾಡಿದ್ರೆ ನಿಮಗೆ ಒಂದು ವಿಡಿಯೋ ಬರುತ್ತೆ. ಆ ವಿಡಿಯೋದಲ್ಲಿ ಅವ್ರು ಏನು ಹೇಳಿದ್ದಾರೆ, ಮಾಂಡುಕ್ಯ ಉಪನಿಷತ್ತಿನ 7ನೇ ಶ್ಲೋಕ ಏನು ಹೇಳುತ್ತೆ, ಅದು ಎಲ್ಲ ಉಪನಿಷತ್ತುಗಳಿಗಿಂತ ಡೈರೆಕ್ಟಾಗಿ ಆನ್ಸರ್ ಏನು ಕೊಡುತ್ತೆ, ಈ ಪ್ರಪಂಚದ ರಿಯಾಲಿಟಿ ಬಗ್ಗೆ ಡೈರೆಕ್ಟ್ ಆನ್ಸರ್ ಏನು ಕೊಡುತ್ತೆ ಅಂತ ಅವ್ರು ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ನೀವು ಬೇಕಿದ್ರೆ ಆ ವಿಡಿಯೋನ ಯೂಟ್ಯೂಬಲ್ಲಿ ನೋಡ್ಬೋದು, ಅದು ಇಂಗ್ಲೀಷಲ್ಲಿದೆ. ಅದನ್ನು ನಾನು ಇವತ್ತು ಕನ್ನಡದಲ್ಲಿ ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. Who am I? ನಾನು ಯಾರು? ನಾವೆಲ್ಲರೂ ಪ್ರತಿನಿತ್ಯ ಮೂರು ಥರದ ಸ್ಥಿತಿಗಳನ್ನ ಅನುಭವಿಸ್ತಾ ಇರ್ತೀವಿ. ಏನದು ಮೂರು ಥರದ ಸ್ಥಿತಿ ಅಂದರೆ, ಎಚ್ಚರದ ಸ್ಥಿತಿ ಅಥವಾ ಪ್ರಪಂಚ, ಕನಸಿನ ಪ್ರಪಂಚ ಮತ್ತು ಆಳವಾದ ನಿದ್ರೆ. ಆಳವಾದ ನಿದ್ರೆ. ಈ ಎಚ್ಚರದ ಪ್ರಪಂಚ ಮತ್ತು ಕನಸಿನ ಪ್ರಪಂಚದಲ್ಲಿ ನಾನು ಇರ್ತೀನಿ, ಪ್ರಪಂಚನೂ ಇರುತ್ತೆ. ಆದರೆ ಆಳವಾದ ನಿದ್ರೆಯಲ್ಲಿ ಆ ಅನುಭವ ಇರೋದಿಲ್ಲ, ಪ್ರಪಂಚ ಇದೆ ಅನ್ನೋ ಅನುಭವ ನಮಗೆ ಗೊತ್ತೇ ಆಗೋದಿಲ್ಲ. ಹಾಗಾಗಿ ಮಾಂಡುಕ್ಯ ಉಪನಿಷತ್ತಿನ 7ನೇ ಶ್ಲೋಕ ಏನು ಹೇಳುತ್ತೆ ಅಂದರೆ, ಈ ಎಚ್ಚರ ಸ್ಥಿತಿಯಲ್ಲಿದ್ದಾಗ ನಿನಗೆ ಒಂದು ಬಾಡಿ ಇರುತ್ತೆ ಮತ್ತು ಒಂದು ಪ್ರಪಂಚ ಇರುತ್ತೆ, ಆದರೆ ಆ ಬಾಡಿ ಇರುತ್ತಲ್ಲ ಅದು ನೀನಲ್ಲ ಅಂತ ಹೇಳುತ್ತೆ. ಮತ್ತು ಕನಸಿನ ಪ್ರಪಂಚದಲ್ಲೂ ನಮ್ಗೆ ಇನ್ನೊಂದರ ಅನುಭವ ಆಗ್ತಾ ಇರುತ್ತೆ. ಅಲ್ಲೇ ಒಂದು ಹೊಸ ಬಾಡಿ ಬಂದು ಆ ಕನಸಿನ ಪ್ರಪಂಚದಲ್ಲೆಲ್ಲ ನಾವು ಸುತ್ತಾಡ್ತಾ ಇರ್ತೀವಿ, ಅದು ನೀನಲ್ಲ ಅಂತ ಹೇಳುತ್ತೆ. ಮತ್ತು ಆಳವಾದ ನಿದ್ರೆಯಲ್ಲಿ ಇರ್ತೀನಲ್ಲ ಅದಾ ನಾನು ಅಂದರೆ ಅದು ಕೂಡ ನೀನಲ್ಲ ಅಂತ ಹೇಳುತ್ತೆ. ಮತ್ತು ಇನ್ನೇನು ಅಂದರೆ ನಾಲ್ಕನೇ ಸ್ಥಿತಿ ಹೇಳುತ್ತೆ ಅದು, ಅದೇ ತುರೀಯ.
ತುರಿಯ ಅಂದರೆ ಇಲ್ಲಿ ತುರಿಯ ಅಂದರೆ ಅದೇನೆ ಕಾನ್ಷಿಯಸ್ನೆಸ್ ಅಥವಾ ಬ್ರಹ್ಮನ್. ಸೊ ತುರಿಯ ಸ್ಥಿತಿಯಲ್ಲಿ ಇದು ಇರುವುದೇ ನೀನು, ಆ ತುರಿಯನೇ ನೀನು. ನೀನೇ ಈ ಎಚ್ಚರದ ಪ್ರಪಂಚನೂ ಅನುಭವಿಸ್ತಾ ಇರೋದು, ಕನಸಿನ ಪ್ರಪಂಚನೂ ಅನುಭವಿಸ್ತಾ ಇರೋದು, ಮತ್ತು ಆಳವಾದ ನಿದ್ರೆಯಲ್ಲೂ ನೀನೇ ಇರೋದು. ಈ ತುರಿಯ ಇಲ್ಲ ಅಂದರೆ ಇವು ಮೂರು ಇರೋದಿಲ್ಲ. ಆಳವಾದ ನಿದ್ರೆಯ ಅನುಭವ, ಕನಸಿನ ಅನುಭವ ಅಥವಾ ಎಚ್ಚರದ ಅನುಭವ, ಇವು ಮೂರು ಇರೋದೇ ಇಲ್ಲ ತುರಿಯ ಇಲ್ಲ ಅಂದರೆ. ಹಾಗಾಗಿ ಇವು ಮೂರೂ ಡಿಪೆಂಡ್ ಆಗಿರೋದು ಈ ತುರಿಯ ನಿನ್ನ ಮೇಲೇ ಇದು ಡಿಪೆಂಡ್ ಆಗಿರೋದು. ಪ್ರಪಂಚ ಡಿಪೆಂಡ್ ಆಗಿರೋದೇ ನಿನ್ನ ಮೇಲೆ, ಈ ಕನಸಿನ ಪ್ರಪಂಚ ಡಿಪೆಂಡ್ ಆಗಿರೋದೇ ನಿನ್ನ ಮೇಲೆ, ಮತ್ತು ಆಳವಾದ ನಿದ್ರೆಯ ಅನುಭವ ಡಿಪೆಂಡ್ ಆಗಿರೋದು ನಿನ್ನ ಮೇಲೆ. ಈ ತುರಿಯನೇ ನೀನು ಅಂತ, ಅಂದರೆ ತತ್ವಮಸಿ ಅಂತ ಹೇಳುತ್ತೆ. ಈ ತುರಿಯನೇ ನೀನು ಅಂತ ಹೇಳುತ್ತೆ. ಇದಕ್ಕೊಂದು ಒಳ್ಳೆ ಎಕ್ಸಾಂಪಲ್ ಕೊಟ್ಟು ಸ್ವಾಮಿ ಸರ್ವಪ್ರಿಯಾನಂದ ಅವರು ಎಕ್ಸ್ಪ್ಲೈನ್ ಮಾಡ್ತಾರೆ. ಇವಾಗ ಒಂದು ಬಳೆ ಇದೆ, ಮತ್ತು ಒಂದು ಸರ ಇದೆ, ಮತ್ತು ಇನ್ನೊಂದು ಉಂಗುರ ಇದೆ, ಆಮೇಲೆ ಚಿನ್ನ. ಈ ಬಳೆದು ಚಿನ್ನದ್ದೇನೆ, ಈ ಸರನೂ ಚಿನ್ನದ್ದೇನೆ, ಈ ಉಂಗುರನೂ ಚಿನ್ನದ್ದೇನೆ. ಯಾರಾದ್ರೂ ಸರಿ ಸ್ವಾಮಿ ಇಲ್ಲಿ ಬಳೆ ಕಾಣಿಸ್ತಾ ಇದೆ, ಸರ ಕಾಣಿಸ್ತಾ ಇದೆ, ಉಂಗುರ ಕಾಣಿಸ್ತಾ ಇದೆ, ಆದರೆ ಚಿನ್ನ ಎಲ್ಲಿದೆ, ಚಿನ್ನ ಕಾಣಿಸ್ತಾ ಇಲ್ವಲ್ಲ ಅಂತ ಕೇಳಿದ್ರೆ ಅದು ಮೂರ್ಖತನದ ಪ್ರಶ್ನೆ ಆಗುತ್ತೆ. ಯಾಕೆಂದರೆ ಚಿನ್ನ ಇಲ್ಲದೇನೆ ಇದು ಯಾವುದನ್ನು ಮಾಡೋಕ್ಕೆ ಆಗೋದಿಲ್ಲ. ಚಿನ್ನನೇ ಇಲ್ಲಿ ಬೇಸಿಕ್ ಎಲಿಮೆಂಟ್ ಆಗುತ್ತೆ. ಚಿನ್ನನ ಬಿಟ್ಟು ಬಳೆ, ಸರ, ಉಂಗುರ ಇರೋದಕ್ಕಾಗಲ್ಲ. ಬಟ್ ಆದರೆ ಬಳೆ, ಸರ, ಉಂಗುರ ಇಲ್ಲದೆ ಹೋದ್ರೂ ಚಿನ್ನ ಇದ್ದೇ ಇರುತ್ತೆ ಯಾವಾಗ್ಲೂ. ಹಾಗಾಗಿ ಬಳೆ, ಸರ, ಉಂಗುರ ಅನ್ನೋದು ಚಿನ್ನದ ವಿವಿಧ ವಿವಿಧ ಬೇರೆ ಬೇರೆ ರೂಪಗಳು ಅಷ್ಟೆ. ಹಾಗೇನೆ ತುರಿಯ ಅವಸ್ಥೆಯಲ್ಲಿರುವ ನಾನು, ತುರಿಯವಾಗಿರುವ ನಾನು ಎಚ್ಚರ, ಕನಸು ಮತ್ತು ಆಳವಾದ ನಿದ್ರೆ ಅಂತ ಬೇರೆ ಬೇರೆ ರೂಪವನ್ನು ಹೊಂದಿ ಎಲ್ಲದರಲ್ಲೂ ಇರೋದು ಆ ನಾನೇ. ಅಥವಾ ತುರಿಯ ಅಂದರೆ ಗಾಡ್ ಅಥವಾ ಬ್ರಹ್ಮನ್. ಆ ಗಾಡೇನೆ ಎಚ್ಚರ ಸ್ಥಿತಿಯಲ್ಲೂ ಇರೋದು ಅದೇನೆ, ಕನಸಿನ ಸ್ಥಿತಿಯಲ್ಲೂ ಇರೋದು ಅದೇನೆ, ಆಳವಾದ ನಿದ್ರೆಯಲ್ಲಿ ಇರೋದನ್ನು ಆ ಗಾಡ್ ಅಥವಾ ಬ್ರಹ್ಮನ್ ಅಥವಾ ಕಾನ್ಷಿಯಸ್ನೆಸ್ಸೇನೆ. ಆ ಕಾನ್ಷಿಯಸ್ನೆಸ್ಸೇ ಇಲ್ಲ ಅಂದರೆ ಇವು ಮೂರು ಮಾಯ ಆಗಿಬಿಡುತ್ತೆ. ಆಳವಾದ ನಿದ್ರೆ ಅದು ಇರಲ್ಲ, ಕನಸಿನ ಪ್ರಪಂಚನೂ ಇರಲ್ಲ, ಎಚ್ಚರದ ಪ್ರಪಂಚನೂ ಇರೋದಿಲ್ಲ. ಹೇಗೆ ಚಿನ್ನ ಇಲ್ಲ ಅಂದರೆ ಬಳೆ, ಸರ, ಉಂಗುರ ಇರೋದಕ್ಕಾಗಲ್ವೋ, ಹಾಗೆ ಗಾಡ್ ಅಥವಾ ತುರಿಯ ಸ್ಥಿತಿ ಅಥವಾ ಬ್ರಹ್ಮನ್ ಕಾನ್ಷಿಯಸ್ನೆಸ್ ಇಲ್ಲ ಅಂದರೆ ಎಚ್ಚರ, ಕನಸು, ಆಳವಾದ ನಿದ್ರೆ ಇದು ಯಾವುದಕ್ಕೂ ಅಸ್ತಿತ್ವನೇ ಇರೋದಿಲ್ಲ ಅಂತ ಮಾಂಡುಕ್ಯ ಉಪನಿಷತ್ತಿನ 7ನೇ ಶ್ಲೋಕ ಹೇಳುತ್ತೆ.